ಬರ್ರಿ, ಇವತ್ತಿನ ಕೆಲಸ ಏನೇನು ಏನು ಕತಿ ಅಂತೆಲ್ಲ ನೋಡಮ್ಮ. ಫ್ಯಾನ್ಸಿ ಡ್ರೆಸ್ ಎಲ್ಲ ರಿಟರ್ನ್ ಬಂದಿದ್ದೆಲ್ಲ ಕೌಂಟ್ ಮಾಡ್ಕೊಳಕತ್ತೀನಿ ನೋಡ್ರಿ. ಎಲ್ಲ ಮತ್ತೆ ವಾಶಿಗೆ ಹಾಕ್ಬೇಕ್ರಿ. ಮತ್ತು ಯಾರು ಕೊಟ್ಟಿಲ್ಲ ಯಾರು ಕೊಟ್ಟಾರ ಎಲ್ಲ ನೋಡಿಕೊಂಡು ಬಿಲ್ ಬುಕ್ ಇರ್ತದಲ್ರಿ, ಒಂದು ಜೆರಾಕ್ಸ್ ಇರ್ತದ ನನ್ನ ಹತ್ರನೂ ಅವ್ರ ಹತ್ರ ಒಂದು ಇರ್ತದ. ಮತ್ತು ಜೆರಾಕ್ಸಲ್ಲಿ ನೋಡಿಕೊಂಡು ಮತ್ತೆ ಕಾಲ್ ಮಾಡ್ಬೇಕ್ರಿ. ಇದು ಒಂದು ತಲೆಬ್ಯಾನಿ ರೀ, ಕರೆಕ್ಟ್ ತಂದು ಕೊಡಲ್ಲ ಒಬ್ಬೊಬ್ಬರು. ಒಬ್ಬೊಬ್ರು ಕರೆಕ್ಟ್ ತಂದು ಕೊಟ್ಬಿಡ್ತಾರೆ, ಡಬಲ್ ಬಾಡಿಗೆ ಕಟ್ ಆಗ್ತದೆ ನೋಡ್ರಿ ಅಂತ ಹೇಳಿರ್ತೀನಿ ನಾನು. ಒಬ್ಬೊಬ್ರು ಜಲ್ದಿ ತಂದು ಕೊಡ್ತಾರೆ ರೀ, ಒಬ್ಬೊಬ್ರು ತಂದು ಕೊಡಲ್ಲ. ಮತ್ತೆ ಇದು ಒಂದು ಕೆಲಸ ರೀ, ಏನು ಮಾಡಬೇಕು, ಮತ್ತೆ ಕಾಲ್ ಮಾಡ್ಬೇಕು ಅವರಿಗೆ. ಹೆಂಗೋ ಒಂದು ಮ್ಯಾನೇಜ್ ಮಾಡ್ತೀನಿ ನೋಡ್ರಿ.
ಮಾಡಕತ್ತೈತಿ ಮಮ್ಮಿ.
ಫ್ಯಾನ್ಸಿ ಡ್ರೆಸ್ ಎಲ್ಲ ರಿಟರ್ನ್ ಕೊಟ್ಟಾರಲ್ಲ, ಅವೆಲ್ಲ ಟಿಕ್ ಹಾಕ್ಬೇಕು, ಯಾರು ಕೊಟ್ಟಾರ ಯಾರಿಲ್ಲ ಎಲ್ಲ ಟಿಕ್ ಹಾಕೋಬೇಕಪ್ಪ.
ಹ್ಞೂ.
ಆಮೇಲೆ ಯಾರು ಕೊಟ್ಟಿಲ್ಲಲ್ಲ ಅವರಿಗೆ ಫೋನ್ ಮಾಡಬೇಕು.
ಹ್ಞೂ.
ಕೆಲಸ ಇವಾಗ ಅದೇ. ಮತ್ತೆ ಇಲ್ಲಾಂದ್ರೆ ಬೆಕ್ಕಿರ್ತದಲ್ಲ, ಎಲ್ಲ ಇದು ಮಾಡ್ಬಿಡು, ಕಿತ್ತದ ಬೆಕ್ಕು.
ಹ್ಞೂ.
ನೀಟಾಗಿ ಎಲ್ಲ ಇಡ್ತೀನಿ, ಮ್ಯಾಲೆ ಹೋಗಿ ಇಟ್ಟು ಬರ್ರಿ.
ಹ್ಞೂ.
ಅವೆಣ್ಣ ನಿಮ್ಮ ಫ್ಯಾನ್ಸಿ ಡ್ರೆಸ್ಸಿಂದ ಕೆಲಸ ಎಲ್ಲ ಮುಗೀತು ನೋಡ್ರಿ. ಒಂದಿಬ್ಬರು ಮೂರು ಜನಕ್ಕೆ ಕಾಲ್ ಮಾಡೋದಿತ್ತು ರೀ, ಅವರಿಗೆ ಕಾಲ್ ಮಾಡಿ ಮತ್ತೆ ಮಾತಾಡಿದೆ ರೀ. ಮತ್ತು ಈಗ ಪಾರ್ವತಿಯವರನ್ನು ಜಲ್ದಿ ಬಂದುಬಿಡ್ತಾರೆ, ಎಂಟು ಗಂಟೆ ಒಳಗೆ ಬರ್ತಾರೆ. ಅವ್ರು ಬರೋಷ್ಟಿಗೆ ಕಾಯಿಪಲ್ಯ ಮಾಡ್ಕೋಬೇಕು, ಮತ್ತು ಇಲ್ಲಾಂದರೆ ಲೇಟ್ ಆಗುತ್ತೆ ರೀ. ನಾನು ಕಾಯಿಪಲ್ಯ ಮಾಡ್ಕೊತ ನಿಂತರೆ ಅವ್ರಿಗೆ ಲೇಟ್ ಆಗುತ್ತೆ. ನಮ್ಮ ಬೆಕ್ಕುಗಳು ನೋಡ್ರಿ ಹಾಲು ಕುಡಿಯಕತ್ತವ. ಒಂದೆರಡು ಕಾಯಿಪಲ್ಯ ಮುಗಿಸಿದೆ ನೋಡ್ರಿ ಪಾರ್ವತಿಯವರು ಬರೋಷ್ಟಿಗೆನ. ಇನ್ನು ಒಂಚೂರು ಅದ ರೀ, ಸಲಾಡ್ ಅದು ಮಾಡಕತ್ತಿದ್ದೆ. ಎಲ್ಲ ಈ ಕಡೆ ಸೈಡಿಗೆ ಬಂದು ಎಲ್ಲ ಕಟ್ ಮಾಡ್ಕೊತ ನಿಂತಿ ನೋಡ್ರಿ. ನನಗೂ ಜಲ್ದಿ ಜಲ್ದಿಗೆ ಆಗ್ಬಿಡ್ತ್ರಿ ಕೆಲಸ. ಈಗ ಅವ್ರು ಇರ್ತಾರಲ್ಲ, ಮಾತಾಡ್ತಾ ಮಾತಾಡ್ತಾ ಫಾಸ್ಟ್ ಆಗುತ್ತೆ ನೋಡ್ರಿ ಕೆಲಸ. ಎರಡು ಮೂರು ಕಾಯಿ ಪಲ್ಯ ಮಾಡಿನೇನಪ್ಪ ಅಂತ ಅನ್ಸದ್ದೇ ಇಲ್ಲ ನನ್ಗೆ, ಅಷ್ಟು ಫಾಸ್ಟ್ ಆಗುತ್ತೆ ನೋಡ್ರಿ ಕೆಲಸ. ಆಯಿತು ನೋಡ್ರಿ, ಗ್ಯಾಸ್ ಕಟ್ಟೆನೂ ಕ್ಲೀನ್ ಆಯಿತು. ಆಯ್ತು, ಇದೆಲ್ಲ ಈ ಕಡೆ ಎಲ್ಲ ಅಡುಗೆ ಎಲ್ಲ ತೆಗೆದಿಟ್ಕೊಂಡು ನೀಟ್ ಮಾಡಿದೆ ನೋಡ್ರಿ. ಆ ಕಡೆಯಿಂದ ಅವರು ಕ್ಲೀನ್ ಮಾಡಿ ಹೋಗ್ಬಿಡ್ತಾರೆ ಇವಾಗ.
ನೋಡ್ರಿ, ಒಬ್ಬರೇ ಕೆಲಸ ಮಾಡೋದಕ್ಕೂ ಒಬ್ಬರ ಜೊತೆಗೆ ನಾವು ಮಾತಾಡ್ತಾ ಕೆಲಸ ಮಾಡೋದಕ್ಕೂ ಎಷ್ಟು ವ್ಯತ್ಯಾಸ ಐತೆ ನೋಡ್ರಿ. ಎಷ್ಟು ಫಾಸ್ಟ್ ಆಗುತ್ತೆ ರೀ ಕೆಲಸ. ಎಷ್ಟು ನಮ್ಮ ಮನೆಗೆ ಎಂಟೂವರೆ ಎಲ್ಲ ಮುಗಿದ್ಬಿಟ್ಟಿರ್ತದೆ ನೋಡ್ರಿ. ನೀನು ಎರಡನ್ನ ಕಾಯಿಪಲ್ಯ ಮಾಡು, ಮೂರನ್ನ ಮಾಡು, ಏನೇ ಕೆಲಸ ಮಾಡು, ಫಾಸ್ಟ್ ಫಾಸ್ಟ್ ಆಗ್ಬಿಡ್ತದ ನೋಡ್ರಿ ಕೆಲಸ. ಎಂಟೂವರೆಗೆಲ್ಲ ರೆಡಿ ಇರ್ತದ ನೋಡ್ರಿ ಅಡುಗೆ. ಇವತ್ತು ನೋಡ್ರಿ ಎಣ್ಣೆ ಬದನೆಕಾಯಿ ಮಾಡೀನಿ. ಅದ್ರ ಜೊತೆಗೆ ಮತ್ತೆ ನೋಡ್ರಿ ಮೂಲಂಗಿ ತಾಳ್ಸೀನಿ ರೀ, ಮತ್ತು ಹಾಗಲಕಾಯಿ ಫ್ರೈ ಮಾಡೀನಿ. ಮತ್ತು ಆಮೇಲೆ ಇನ್ನೇನು ಬೆಂಡೆಕಾಯಿ ಪಲ್ಯ, ಬೆಂಡೆಕಾಯಿ ಪಲ್ಯ ನೋಡ್ರಿ. ಮತ್ತು ಆಯಿತು, ಅದೇ ಬಿಸಿ ಬಿಸಿ ರೊಟ್ಟಿ. ಇಷ್ಟಿತ್ತು ನೋಡ್ರಿ ಇವತ್ತಿಂದು. ಸೂಪರ್ ಅಂದರೆ ಸೂಪರ್ ಆಗಿತ್ತು ನೋಡ್ರಿ. ಕಮೆಂಟ್ ಮಾಡ್ಯಾರ ಇವತ್ತೊಬ್ರು ಯಾರೋ ಸಿಸ್ಟ್ರ್, ರೆಸಿಪಿ ತೋರಿಸ್ರಿ ರೆಸಿಪಿ ತೋರಿಸ್ರಿ ಅನ್ನಕತ್ತಾರ. ಆಯ್ತು ರೀ, ಇನ್ಮೇಲಿಂದ ದಿನ ಒಂದು ಕಾಯಿ ಪಲ್ಯ ತೋರಿಸ್ತೀನಿ ರೀ. ಜೋಳ ಮತ್ತು ಗೋಧಿನೂ ತೊಳೆದು ಹಾಕಿ ನೋಡ್ರಿ, ಹಿಟ್ಟು ಖಾಲಿ ಆಗ್ಯದ, ಬೀಸ್ಕೊಂಬರ್ಬೇಕು ಇವತ್ತು.
ಅದಕ್ಕೆ ಅನ್ನಕ್ಕೆ ನಾನು ಅವಾಗೆ ಮಾಡ್ತಿದ್ದೆ, ನಿಮಗೆ ತೋರಿಸಿದ್ರಾಯ್ತು ಅಂತ ಹಂಗೆ ಇಟ್ಟೆ. ಅದಕ್ಕೆ ತೋರ್ಸ್ಬೇಕು ತೋರ್ಸ್ಬೇಕಂತ ಬರೀ ಮಾಡೋದು ತಿನ್ನೋದೇ ಆಗಕತ್ತದ ರೆಸಿಪಿ. ನೀವು ಇದು ಪಲ್ಯ ಆ ಕಡೆ ಇಟ್ಟು ಬಿಡ್ರಿ, ಈ ಕಡೆ ಚಪಾತಿ ಹಂಚಿ ಕಡೆ ಇಟ್ಟು ಬಿಡ್ರಿ, ಆಗ್ಬಿಡ್ತದ. ಬೈಸ್ಕೊಂಬಿಡ್ರಿ, ಲೇಟ್ ಆಗ್ತದಿಲ್ಲ ಅಂದ್ರೆ ಮೆತ್ತಗಾಗ್ಬಿಡ್ತಾವ ಅವು. ಎಲ್ಲ ಒಂದ್ಸಲ ಈಗ ಮತ್ತೆ ಒರ್ಸಿ ನೋಡಿ ಗ್ಯಾಸ್ ಸಾಕಾಗ್ಬಿಟ್ಟದ ಗ್ಯಾಸಿನ ಸಲುವಾಗಿ. ಒಂದ್ ದಿವಸ ನಿಧಾನ ತೋರಿಸ್ತೀನಿ. ಅದಕ್ಕೆ ದೊಡ್ಡದು ಕಬ್ಬಣದ ಐತೆ ಹಂಚು, ಅದರಲ್ಲಿ ತೋರಿಸ್ತೀನಿ ರೆಸಿಪಿ.
ಹ್ಞೂ ಏನಕ್ಕ?
ರೆಸಿಪಿ ಮಾಡೋದದು.
ಹ್ಞೂ
ಇದು ಫ್ರೈಡ್ ರೈಸು ಮಾಡೋದು ತೋರಿಸಿಲ್ಲ ನಾನು. ಇದು ರೆಸಿಪಿ ತೋರಿಸ್ಬೇಕಲ್ಲ, ತೋರಿಸಿಲ್ಲ. ಯಾವಾಗ್ಲಾದ್ರೂ ಇನ್ನೊಂದ್ಸಲ ತೋರಿಸ್ತೀನಿ. ಮತ್ತೇನ್ ಮಾಡೋದು, ಈಗ ಮಾಡ್ತೀನಿ, ಅರ್ಜೆಂಟ್ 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 ಆಗ್ಬಿಡ್ತದ, ಶೂಟಿಂಗ್ ಮಾಡಕ್ಕೆ ಆಗಲ್ಲ. ಇವತ್ತೇನೇನು ಆಲೂಗಡ್ಡಿ ಪಾಲಕ್,
ఆలు, ఉల్లిగడ్డ, ఆనియన్,
ಹ್ಮ್ ಹ್ಮ್ ಅದೇ ಪಾಲಕ್ ಪಲ್ಯ ಸಣ್ಣ ಕಟ್ ಮಾಡಿ,
ఉల్లిగడ్డ ఆలు ఫ్రై ಮಾಡಿనప్పుడు
ಹ್ಮ್
పాలక్ ಹಾಕಿದೆ.
ಹ್ಮ್ ಆಮೇಲೆ ಆಲೂಗಡ್ಡೆ ಹಾಕಿರ.
ಹ್ಞೂ ఆలుగడ్డ
ಆದ್ರೆ ಫ್ರೈ ಮಾಡಿ ತೆಗೆದಿಟ್ಕೋಬೇಕಲ್ಲ ಫಸ್ಟ್ಗೆ.
తె తెగితిల్లక్క.
ಹ್ಮ್ ಹಂಗೆ ಹಸಿ ಆಲೂಗಡ್ಡಿನೇ ಹಾಕಿರ. ಹ್ಮ್ ಹ್ಮ್
లే ఫ్రై ಮಾಡಿನೇ ఉల్లిగడ్డల దీంట్లో ఫ్రై ಮಾಡಿ పాలక్ బాగా ఏంటక్క.
ಫ್ರೈ ಮಾ ಅದೇ ಮತ್ತೆ. ಹ್ಮ್ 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 ಇಲ್ಲ ಟೇಸ್ಟ್ ಆಗ್ತದೆ.
నేను తినలేను.
ಹೌದಾ?
సాంబార్ అనేది తినంతే.
ಯಾಕೆ ತಿಂದಿಲ್ಲ ಮತ್ತೆ?
చాలా చపాతీ ఇష్టం లేదబ్బా.
ಹೌದು, ನೋಡ್ಕೋರಿ. ನೀವು ನೋಡ್ಕೊಂಡು ನಾಳೆ ಒಂದು ಪ್ಲೇಟ್ ಎರಡು ಪ್ಲೇಟ್ ಮಾಡ್ರಿ, ನೋಡ್ರಿ ನೋಡ್ರಿ ಬೇಕಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಟೇಸ್ಟ್.
చేయక బాక్స్ చేసి.
ಹ್ಞೂ ಹಾಂ, ಗೊತ್ತಾಗತ್ತೆ ನಿಮಗೆ. ಏನು ಜಾಸ್ತಿ ಮಸಾಲ ಇಲ್ಲ, ಏನಿಲ್ಲ, ಭಾರಿ ಟೇಸ್ಟ್ ಆಗುತ್ತೆ. ಇದಕ್ಕೆ ಅದು ದಾಲ್ ಫ್ರೈ ಅದು ಏನಾರ ಕೊಡ್ತಾರ ಅವರು, ದಾಲ್ ಗೀಲ್ ಕೊಡ್ತಾರ.
నాకు కన్నడ రాదు.
ನಾಕಿ ತೆಲುಗು ಅದು. ಕ್ಯಾರೆಟ್ ಹಾಕ್ಬೇಕು
క్యారెట్ క్యారెట్ బీన్స్ బఠానీ.
ಸ್ವಲ್ಪ. ಕ್ಯಾರೆಟು ಇಲ್ಲ, ತಂದಿಲ್ಲ ನಾನು. ಇಲ್ಲ, ಬಟಾಣಿ ಬೀನ್ಸ್ ಬೇಕೋ ಬೇಕು.
అక్క ఇదే చేసి. అక్క ఎవరో వచ్చినారు బయట, త్రివేణి వాళ్ళు చుట్టాలు మేలే.
ಹಾಂ, ನಾಗರಾಜ್ ಕಂಪ್ಯೂಟರ್ ಅಂಗಡಿ ಇತ್ತಲ್ಲ, ಯಾರನ್ನ ಜೊತೆ ಬೇಕಲ್ಲ, ಕೊಟ್ಟಾರ ಕೊಟ್ಟಾರ.
అవును.
ಅಣ್ಣ ಎಲ್ಲದಕ್ಕೂ ಹೋಗ್ತಾನೆ, ಯಾವ್ದಕ್ಕೂ ಬಿಡಲ್ಲ, ಹೋಗ್ತಾನಪ್ಪ.
అవ్వక్క
ಯಾರನ್ನ ಕರೀಲಿ ಒಲ್ಲೆ ಅನ್ನಂಗಿಲ್ಲ.
అక్క అట్లే వెళ్ళాలి
ಹಾ, ಮತ್ತೆ ನಾಳೆ ನಮ್ಮ ಮಕ್ಕಳ ಮದುವೆಗೆ ಬರ್ಬೇಕಲ್ಲ, ನಾವೆಲ್ಲ ಕೊಟ್ಟವ್ರಿಗೆಲ್ಲ ಹೋಗ್ಲಿಲ್ಲ ಅಂತಂದ್ರೆ ಎಲ್ಲರಿಗೂ ಹೋಗ್ಬೇಕ್ರಿ. ನಾವೆಲ್ಲರಿಗೂ ಹೋದ್ರೆ ನಮ್ಗೆಲ್ಲರೂ ಬರ್ತಾರೆ.
అన్న. వాళ్ళది తినరాదు మనది తినరాదు అనేది లేదు అన్నకు. మళ్ళీ బాగుంటుంది.
ಇದು ಮಳೆ ಬರ್ತಿರ್ಬೇಕು, ಮಳೆ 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 ಬರೋ ಮುಂದ ಮಾಡ್ಬೇಕು, ಮಸ್ತ್ ಇರ್ತದ ಟೇಸ್ಟ್.
మిర్చి ఉండాలి దాంట్లో, చూడు బజ్జీ అన్న.
ಪಕೋಡ ಪಕೋಡ ಎಲ್ಲ ಚಲೋ ಚಲೋದ್ ಬೇಕಂತ ನೋಡ್ತೀನಿ ನಾನು. ಫೋನ್ ಮಾಡಿದ್ರಿ ಇವತ್ತೊಬ್ರು ಟೀಚರು, ಎಷ್ಟು ವೆರೈಟಿ ಮಾಡ್ತೀರಿ, ಪೇಷನ್ಸ್ ಎಷ್ಟೈತೆ ನಿಮ್ಗೆ, ಹೆಂಗ್ ಮಾಡ್ತೀರಿ, ಮೂರು ಟೈಮ್ ಬಿಸಿ ಬಿಸಿ ಅಡಿಗೆ ಅನ್ನಕತ್ತಾರ ನಮ್ಮ ಫ್ರೆಂಡ್.
అవునా?
ಹ್ಞೂ, ಟೀಚರ್ ಮಾಡ್ತೀನಿ ರೀ, ನಾವು ಆಟಂಗಳ ಗಿಂಗಳ ತಿನ್ನಂಗಿಲ್ಲ ಎಲ್ಲ ಹೇಳಿದೆ ನಾನು. ನಿಂಬೆಹಣ್ಣು ಹಾಕ್ತೀನಿ, ಚಲೋ ಆಗ್ಯದ?
చలో ఇంకా సాల్ట్ తక్కువ ఉంది,
ಇರಲಿ, ಉಪ್ಪು ಸ್ವಲ್ಪ ಕಡಿಮೆ ಇದ್ರೂ ಪರವಾಗಿಲ್ಲ.
చాలా తక్కువ ఉంది అక్క.
ಹ್ಞೂ, ಸ್ವಲ್ಪ ಹಾಕ್ಬೇಕು. ಇಲ್ಲ ರೀ, ನಾನು ಸ್ವಲ್ಪ ಹಾಕ್ರಿ. ಫಸ್ಟು ಸ್ವಲ್ಪ ಹಾಕ್ತೀನಿ ಉಪ್ಪು, ಮತ್ತೆ ಜಗ್ಗಿ ಹಾಕಿ ತಿನ್ನಕ್ ಬರಕ್ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ? ಹಾಂ, ಸಾಕು. ಯಾಕಂದ್ರೆ ಸ್ವಲ್ಪ ಹಾಕ್ಬೇಕ್ರಿ, ಸ್ವಲ್ಪ ಹಾಕಿ ನೋಡ್ಕೊಂಡು ಮತ್ತೆ ಹಾಕಿದ್ರೆ ಆಯ್ತು, ಹೌದಲ್ಲ? ನೋಡಿ, ನಿಮ್ಗಿಂತ ಫಾಸ್ಟ್ ನನ್ನ ಕೆಲಸ ಆಯ್ತು.
నాకు ఇంకా ఇక్కడ రావద్దు.
ಆಯ್ತು, ಇನ್ನು ಮೂರು ನಾಲ್ಕು ಐತೆ. ಆ ಕಡೆ ಇಟ್ಬಿಡ್ರಿ, ಅನ್ನ ತೆಗೆದ್ಬಿಡ್ರಿ. ಅನ್ನ ತೆಗೆದು ಆ ಕಡೆ ಸೈಡ್ ಗ್ಯಾಸ್ ಬಂದ್ ಮಾಡಿಲ್ಲ, ಐತೆ ನೋಡ್ರಿ. ಇಲ್ಲ, ಅದು ಇಟ್ಬಿಡ್ರಿ ಮೇಲೆ. ನಂದೇನು ಪನಿಲೇನ್ರಿ ಇಪ್ಪತ್ತು ಎಲ್ಲ ಇಷ್ಟೇ, ಇಲ್ಲಿಂದನೇ ಎಲ್ಲ ಒರೆಸ್ಬಿಟ್ಟೀನಿ.
ತೋರಿಸను పోకు.
ಇವತ್ತು ನೋಡ್ರಿ ರಾತ್ರಿ ಊಟಕ್ಕೆ ಬೀನ್ಸ್ ಪಲ್ಯ, ಚಪಾತಿ ಮತ್ತು ಫ್ರೈಡ್ ರೈಸ್ ನೋಡ್ರಿ. ಸೂಪರ್ ಆಗಿತ್ತು ನೋಡ್ರಿ. ಡೈಲಿ ಒಂದು ಪಲ್ಯ ರೆಸಿಪಿ ತೋರಿಸ್ತೀನಿ ನೋಡ್ರಿ. ಸಿಂಪಲ್ ಆ್ಯಂಡ್ ಟೇಸ್ಟಿ ನಮ್ಮದು ಕಾಯಿ ಪಲ್ಯ, ಮಸಾಲೆ ಇರಲ್ಲ, ಏನಿರಲ್ಲ. ನೋಡ್ರಿ, ಟ್ರೈ ಮಾಡಿರಿ, ಕಮೆಂಟ್ ಮಾಡಿರಿ ಹೆಂಗಿತ್ತು ಟೇಸ್ಟ್ ಅಂತಂದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thanks ರೀ.